ಬೆಂಕಿ ಬಬಲಾದಿ ಬಂತು. ನಾಗಲಿಂಗೇಶ್ವರ ಬರಬೇಕು. ಸೈಡ್ ಸರಿಬೇಕು, ಸೈಡ್ ಬಿಡ್ಬೇಕು ದಾರಿನ. ಸೈಡ್ ಸರಿ, ಗೂಳಿ ಟೂ ಬರಾಕತ್ತದ. ಸರಿ ಹಿಂದಕ್ಕೆ ಸರಿ, ದಾರಿ ಬಿಡ್ರಿ, ದಾರಿ ಬಿಡ್ರಿ. ಕಮಿಟಿಯವರು ಜನರು ಹಿಂದಕ್ಕೆ ಸರಿಸ್ಬೇಕು. ಕಮಿಟಿಯವರು ಜನರು ಹಿಂದಕ್ಕೆ ಸರಿಸ್ಬೇಕು. ಕಮಿಟಿಯವರು ಮೊದಲು ಜನರು ಹಿಂದಕ್ಕೆ ಸರಿಸ್ರಿ, ಸೈಡ್ ಸರಿಸ್ರಿ. ರೋಡ್ ಬಿಟ್ಟ, ರೋಡ್ ಬಿಟ್ಟು ಸರಿಸ್ಬೇಕು. ಗೌಡರ ಗೂಳಿ, ಗೂಳಿ ಟು. ಸಕ್ಕರೆ ನಾಡು, ಗೂಳಿ ಟು ಸಕ್ಕರೆ ನಾಡು. ಗೌಡರ ಗೂಳಿ ಎರಡಕ್ಕೂ ಮಧ್ಯೆ ಮಧ್ಯ ಶುರು ಆಗಲಿದೆ. ಸ್ವಲ್ಪ ಜನರು ಆದಷ್ಟು ಹಿಂದಕ್ಕೆ ಸರಿಬೇಕು. ಸೈಡ್ ಸೈಡ್ ಸರ್ ನಿಂತು ನೋಡ್ತಾ ಇರ್ಬೇಕು. ಅನುಕೂಲ ಮಾಡಿ ಕೊಡ್ಬೇಕು. ಸೈಡ್ ಸರಿಸ್ಬೇಕು ಕಮಿಟಿಯರ. ಕಮಿಟಿಯರ್ ಜನರ ಹಿಂದಕ್ಕೆ ಸರಿಸ್ರಿ. ಗಾಡಿ ಆ ಕಡೆ ಈ ಕಡೆ ಸರಿತಾ ಇರ್ತಾವ. ಪಬ್ಲಿಕ್ ಎಲ್ಲ ಹಿಂದಕ್ಕೆ ಸರಿಸ್ಬೇಕು. ಸರ್ಸ್ರಿ, ಸೈಡ್ ಸರ್ಸ್ರಿ, ಸೈಡ್ ಸರ್ಸ್ರಿ. ಸೈಡ್ ಸರ್ಸ್ರಿ ಕಮಿಟಿಯರು, ಜನರ ಸೈಡ್ ಸರ್ಸ್ಬೇಕು. ಸೈಡ್ ಸರ್ಸ್ರಿ ಕಮಿಟಿಯರು, ಸರ್ಸ್ಬೇಕು, ಜನರು ಸರ್ಸ್ಬೇಕು. ಹಿಂದಕ್ಕೆ ಸರ್ಸ್ರಿ, ಸರ್ಸ್ರಿ, ಹಿಂದ್ ಸರ್ಸ್ರಿ, ಜನರ ಹಿಂದಕ್ಕೆ ಸರ್ಸ್ಬೇಕು. ಟ್ಯಾಕ್ಟ್ರಿ ಬರಕ್ ಅವಕಾಶ ಮಾಡಿಕೊಡ್ರಿ. ಸರ್ಸ್ರಿ, ಹಿಂದ್ ಸರ್ಸ್ರಿ ಜನರ. ಗೌಡರ ಗೂಳಿ, ಗೌಡರ ಗೂಳಿ, ಗೂಳಿ ಟು. ಗೋಷ್ಠಿ ಧರ್ಮ ಸಕ್ಕರೆ ನಾಡು. ಗೂಳಿ ಟು ಗೌಡರ ಗೂಳಿ. ಅಂಜದ ಗಂಡು. ಸರಿಬೇಕು, ಜನರು ಹಿಂದಕ್ಕೆ ಸರಿಬೇಕು. ಕಮಿಟಿಯವರು ಸ್ವಲ್ಪ ಇದು ಮಾಡಿ ಕೊಡ್ಬೇಕು. ಟ್ರ್ಯಾಕ್ಟರ್ಗೆ ದಾರಿ ಮಾಡಿ ಕೊಡ್ರಿ. ಸೈಡ್ ಸರಿಬೇಕು, ಕಮಿಟಿಯವರು ಹಿಂದಕ್ಕೆ ಸರಿಸ್ಬೇಕು. ಸರಿ, ಹಿಂದ್ ಸರಿಬೇಕು. ಸ್ವಲ್ಪ ದಾರಿ ಮಾಡಿ ಕೊಡ್ರಿ, ಟ್ರ್ಯಾಕ್ಟರ್ಗೆ ದಾರಿ ಮಾಡಿ ಕೊಡ್ಬೇಕು. ಕಮಿಟಿಯವ್ರ ಜನರು ಹಿಂದಕ್ಕೆ ಸರಿಸ್ರಿ.
ಅಂತಿಮ ನಿರ್ಣಯ ಚಾಲಕರು. ಸೈಡ್ ಸರಿದಪ್ಪ, ಸೈಡ್ ಸರಿಸ್ರಿ. ಕಮಿಟಿಯರ ಹುಡುಗರು ಸರಿಸ್ಬೇಕು, ಹಿಂದಕ್ಕೆ ಸರಿಸ್ರಿ ಪಬ್ಲಿಕ್ ಅನ್ನ. ಸೈಡ್ ಸರಿಸ್ಬೇಕು, ಜನರನ್ನ ಹಿಂದಕ್ಕೆ ಸರಿಸ್ರಿ. ಸೈಡ್ ಸರಿಸ್ರಿ, ಸೈಡ್ ಸರಿಸ್ರಿ, ಸೈಡ್ ಸರಿಸ್ಬೇಕು.
ನೀವು ಕಮಿಟಿ ಡ್ರೈವರ್ ಕಮಿಟಿ ಸೂಚನೆ ಪಾಲಿಸ್ಬೇಕು. ನೀವು ಎಷ್ಟೊತ್ತ ನಾವು ಹೇಳಕತ್ತೀವ. ಕಮಿಟಿಯ ಸೂಚಕ ಸೂಚಿಸುವವರೆಗೂ ಗಾಡಿ ಮೂವ್ ಮಾಡ್ತಕ್ಕದ್ದಲ್ಲ.
ರಾಜು ಸರ, ಸರಿಯಾಗಿ ನೋಡ್ರಿ, ಸರಿಯಾಗಿ ನೋಡಿ ಕೆಂಚು ಸೂಚನೆ ಕೊಡ್ರಿ. ಸೈಡ್ ಸರಿ. ಕಮಿಟಿಯವ್ರು ಹಿಂದೆ ಸರಿಸ್ಬೇಕು ಜನರನ್ನ. ಕಮಿಟಿಯವ್ರು ಹಿಂದೆ ಸರಿಸ್ಬೇಕು. ಕಮಿಟಿಯವ್ರು ಹಿಂದೆ ಸರಿಸ್ಬೇಕು. ಕಮಿಟಿಯವ್ರು ಹಿಂದೆ ಸರಿಸ್ಬೇಕು. ಸರಿಸ್ಬೇಕು ಹಿಂದ. ಕಮಿಟಿಯವ್ರು ಹಿಂದೆ ಸರಿಬೇಕು. ಕಮಿಟಿಯವ್ರು ಹಿಂದೆ ಸರಿಬೇಕು. ಕಮಿಟಿಯವ್ರು ಹಿಂದೆ ಸರಿಸ್ಬೇಕು ಹಿಂದನ.